ನೋಡಿ, ವಿಷ್ಣು ಸರ್ ಅವರು ಬಳಸ್ತಿದ್ದಂಥ car. Doctor Vishnuvardhan KA 01 MN 123. ಒಳ್ಳೆ ಫ್ಯಾನ್ಸಿ ನಂಬರೇ ಆಗಿನ ಕಾಲದಲ್ಲಿ ತಗೊಂಡಿದ್ದಾರೆ ನಮ್ಮ ವಿಷ್ಣು ಸರ್. ನೋಡಿ, ಇದೆಲ್ಲ ಸ್ವತಃ ವಿಷ್ಣು ಸರ್ ಅವರೇ ಬಳಸಿರೋಂಥ ಕಾರು. ನೋಡಿ, ಇದು ವಿಷ್ಣು ಸರ್ ಅವರು ಬಳಸಿರುವಂಥ ಕಾರು KA 01 MN 123.
Car ಎಷ್ಟನೇ ಇಸ್ವಿದು?
ಇಸ್ವಿ ಗೊತ್ತಿಲ್ಲ, ಒಂದೊಂದು ಹಳೆ ಕಾರು. ಅವಾಗ ಒಂದು ಕಾರು ಇದೇ ಕೋಟಿಗಟ್ಟಲೆ ಕಾರು.
ಹೌದು.
ನೋಡು, ಅವಾಗಲೇನೆ.